ಇಕ್ಕಲ್ಲ, ಇದು ಪೆರಡೆದ್ದು ಮರಿ ಆಯ್ತಾ?
ಕಣ್ಣು ಕಣ್ಣು ಬುರ್ದು ತೂವೊಂದುಲ್ಲೇರಿ. ನೋಡಿ ಗೈಸ್, ಎಷ್ಟು ಜನ ಜಾತ್ರೆಗೆ ಹೋಗ್ತಿದ್ದಾರೆ ನೋಡಿ. ನಿಮ್ಮ ಕೈಯಲ್ಲಿ ಎಂತ?
ಇದು ಕೋಳಿ.
ಇಲ್ಲಿ ಬನ್ನಿ ಅಂತೊಮ್ಮೆ ತೋರಿಸಿ ನೋಡ.
ಇಕ್ಕಲ್ಲ ಇಕ್ಕಲ್ಲ, ಇದು ಪೆರಡೆದ್ದು ಮರಿ ಆಯ್ತಾ?
ಪೂಂಜದಲ್ವಾ?
ಅಲ್ಲಲ್ಲ, ಪೆರಡೆ.
ಪೂಂಜೆ ಮರಿ ಇಡುದಿಲ್ವಾ?
ಇಲ್ಲ.
ಯಾರು ಹೇಳಿದ್ ಇರ್ತದೆ?
ಇಲ್ಲ.
ನಿಮ್ಗೆ ಗೊತ್ತಿಲ್ಲ, ನೀವು ಇನ್ನೂ ಸಹ ಮಗು ಅಲ್ಲ.
ಪೂಂಜಾಗೆ ಪೆರಡೆ ಬೇಕು, ಪೆರಡೆಗೆ ಕಿನ್ನಿ ಬೇಕು.
ಕೋಳಿ ಮೊದಲ, ಮೊಟ್ಟೆ ಮೊದಲ?
ಮೊಟ್ಟೆ ಮೊದಲು.
ಅದು ಹೇಗೆ ಕೋಳಿ ಅಲ್ಲ ಮೊಟ್ಟೆ ಇಡುದು?
ಹಾಗೆ.
ಆ. ಇವನ್ ನೋಡಿ, 10 ರೂಪಾಯಿ. ಇವನ್ 10 ರೂಪಾಯಿ. ಆಯ ಮುರಣೆಂಡ ಪನ್ಪುನೆ ಪಿಂಕ್ಯಾಕ, ಆಯ ಮುರಣೆಂಡ ಪನ್ಪುನೆ ನನ್ನ ಲಾಗ್ ಪಾತೆರ್ನೆ ಇಜ್ಜಿ.
jaatre ಏನಂತೆ ಹೋಗ್ನೆ.
ಓಲ ಮರ, ಈ ಒತ್ತಲ ಬೋಡ ಮೂಲ.
ಗೊತ್ತಿದ ಆಯ್ತು, ಇಪ್ಪಡೆ ಸೋಕು ತೆತ್ತಿಲ್ಲ ಬೆಂಕಿ ಅದೇ ಬೇಜಾರಾಗಲ್ಲ.
ಆಯ್ ಬೇಜಾರು ಆಪುಂದಿತ್ತು ಆವಂದೆ ಕುಲ್ವ.
ಬಾವಾ ದಾತಿನ್ ಪುನೆ ಬಾವಾ ಬಾವಾ.
ಎಣ್ಣೆ ಬುದರಿ ಎಣ್ಣೆ ಬುದರಿ ಮಂಜಲ್ ತಡ್ಡಿಯನ.
ಗೋಲ್ದೆ ತಡ್ಯ.
ಹಾ, ಬೋಲ್ದಾರೆ ಮಂಜಲ್.
ಈ ಅಮ್ಮೇರು ಮಗಳು, ಅಮ್ಮೇರು ಮಗಳನ್ನು ಮಲಗಿಸಿದ್ದಾರೆ. ಅಮ್ಮೇರು ಮಗಳನ್ನು ಮಲಗಿಸಿದಲ್ಲ, ತಂದೆ ಮಗಳು.
ಕನ್ನಡ ಎಲ್ಲ ಗೊತ್ತಿದ್ದೀನಿ.
ಇಲ್ಲಿ bhandara ಬರ್ತಾ ಉಂಟು, ಆದರೆ ನಾನು ಅದರ ವಿಡಿಯೋ ಮಾಡ್ತಾ ಇಲ್ಲ. ಯಾಕಂತ ಹೇಳಿದರೆ ವಿಡಿಯೋ ಮಾಡಬಾರ್ದು ಅಂತ ಆಗಿದೆ. ಅದು ಮಾಡೋದು ಕೂಡ ತಪ್ಪು, ದೈವದ ವಿಡಿಯೋ ಎಲ್ಲ. ಹಾಗಾಗಿ ನಾನು ವಿಡಿಯೋ ಮಾಡ್ತಾ ಇಲ್ಲ. ಇಷ್ಟೇ ಆಯಿತಾ. ಅಲ್ಲಿ ಬರ್ತಾ ಉಂಟು ಅಷ್ಟೇ, ಹೋಗ್ತಾ ಉಂಟು. ನಾವಿಬ್ರು ಜಾತ್ರೆಗೆ ಹೊರಟು ನಿಂತಿದ್ದೇವೆ. ಇಬ್ಬರಲ್ಲ, ತುಂಬ ಜನ ಇದ್ದೇವೆ. ಎಲ್ಲ ಜಾತ್ರೆಗೆ ಹೊರಟು ನಿಂತಿದ್ದೇವೆ. ಇದು ಮೊನ್ನೆ ಅಮ್ಮ ತೆಗೆದುಕೊಟ್ಟ ಡ್ರೆಸ್ ಬರ್ಡೇಗೆ. ಕಂಡನಿ ತೆಗೆದುಕೊಟ್ಟದ್ದು ನಾನು ಇದರಲ್ಲಿ ಲಾಗಲ್ಲಿ ಹಾಕಿದ್ದೇನಲ್ಲ, ರೆಡ್ ಕಲರ್ ಅದೇ. ಸೊ ಇದು ನನಗೆ ತುಂಬ ಇಷ್ಟ ಆಯ್ತು ಇದು ಡ್ರೆಸ್, ಅಮ್ಮನ ಸೆಲೆಕ್ಷನ್. ಅದು ನಾನೆಲ್ಲ ಸೆಲೆಕ್ಟ್ ಮಾಡಿದ್ದು. ಇದು ಡ್ರೆಸ್ ನನಗೆ ತುಂಬ ಇಷ್ಟ ಆಯಿತು, ಅದಕ್ಕೆ ಇನ್ನೊಂದು ಸಲ ಹಾಕಿದ್ದು ನಾನು ಇವತ್ತು. ಇವತ್ತು ಈಗ ನಾವು ಇನ್ನೊಂದು ಜಾತ್ರೆಗೆ ಹೋಗ್ತಿದ್ದೇವೆ, ಕೊಡಾಜೆ ಜಾತ್ರೆಗೆ. ಇವಳು ನನ್ನೊಟ್ಟಿಗಿದ್ದಾಳೆ ಪಿರ್ಕಿ, ಮತ್ತು ನನ್ನ ಕಂಡನಿ, ಮತ್ತು ಇದು ನನ್ನ ಮಾಮಿಯ ಮಗ. ನನ್ನ ಅಮ್ಮನಿಗೆ ಮಗು ನೋಡ್ಕೊಳ್ಳೋ ಕೆಲಸ. ನಾವೀಗೊಂದು 5-10 ನಿಮಿಷದಲ್ಲಿ ಹೋಗಿ ಬರ್ತೇವೆ.
I 10 ರೂಪಾಯಿ ಇದೆ.
ಇವಳು ಗಲಾಟೆ ಮಾಡ್ತಿರ್ತಾಳಲ್ಲ, 10 ರೂಪಾಯಿ ಇವನೇ, 10 ರೂಪಾಯಿ ಮನುಷ್ಯ.
1 ರೂಪಾಯಿ ಐದಕ್ಕೆ ಕೊರ.
10 ರೂಪಾಯಿ ಮ್ಯಾನ್.
ಆಯ್ ಬಂತೆ ಮುರಣಿ ಯಾನ್ ಲಾಗ್ ನನ್ನ ಪಾತೇರುಜಿ.
ಆಯನ ಆಯ ಪನ್ಪುನ ಪಾತ್ರ.
ಜಾತ್ರೆಗೆ ಹೊರಡಿದು ನಾವೀಗ, ಜಾತ್ರೆಗೆ ಹೊರಡಿದು. ಹಿಂದೆಯಿಂದ ಭಾವನವರು ಬರ್ತಿದ್ದಾರೆ. ಆರ್ಲ ಓಲೋಲ್ ಬೋಪುಂಡು ಪನೊಂದುಲ್ಲೆರ್ ಎದುರಲ್ಲಿ. ಕಣ್ಣು ಕಣ್ಣು ಬುರ್ದು ತೂವೊಂದುಲ್ಲೆರ್. ಹೌದಾನೆ ಮಾಲೊಂದು ಮಾಲೊಂದು ಬರ್ಪುನೆ. ನೋಡಿ ಗೈಸ್, ಎಷ್ಟು ಜನ ಜಾತ್ರೆಗೆ ಹೋಗ್ತಿದ್ದಾರೆ ನೋಡಿ. ಕಟ್ ಮಾಡ್ತಾ ವಿಡಿಯೋ ಮಾಡ್ತಾ ಶರತ್ ಅಣ್ಣ. ಪಿರೋಡ್ದು ಬಸ್ ಬರೋದುಂಟು, ಬಸ್ ಒಂಜಿ ಇಪ್ಪಡು. ನಾವೀಗ ಜಾತ್ರೆಗೆ ಹೋಗ್ತಾ ಇದ್ದೇವೆ. ಎಲ್ಲಿ jaatre? ಕೊಡಾಜೆ jaatre. ಏನು? ಓ ಸಚಿನ್ ಅಣ್ಣ. ನಾವೀಗ ಜಾತ್ರೆಯಲ್ಲಿಗೆ ರೀಚ್ ಆದ್ವಿ. ಇನ್ನು ಲಾಗನ್ನು ಕವಿತಕ್ಕ ಮುಂದುವರಿಸ್ತಾರೆ. ಹಾಗೆ ಬಾಯ್ ಬಾಯ್ ಗೈಸ್, ಮತ್ತೆ ಸಿಗೋಣ. ನಾವು jaatre ಎಂಜಾಯ್ ಮಾಡಲಿಕ್ಕೆ ಬಂದಿದ್ದೇವೆ.
ಗೊತ್ತಿಜಿ. ಕವಿತಾ ಮಾನಿತ ಮಂಗೆ.
ಸುಮ್ಮನೆ ಸುಮ್ಮನೆ ಹೇಳಿದೀವನು ನಾಟಕ ಉಂಟು ಅಂತ. ಇಲ್ಲ, ಆಧಾರ್ ಕಾರ್ಡ್ ದಿಕ್ಕಲ್ಲ.
ಇಲ್ಲೇ ಇವತ್ತು jaatre.
ಅಲ್ಲಿ ಭೂತದ ಬರ್ಪುಣ ಇಲ್ಲಿ ಮಾಡ್ಲಿಕ್ಕಿಲ್ಲ ಅನ್ಕೋಲಿ.
ಯಾರು ಇದು ಯಾರು?
ಐಸ್ ಕ್ರೀಮ್ ದತ್ತು ಕೊರಿ ಆಯ್ತಾ ನಿಕ್?
Ice cream.
ಪೊಯ್.
ಇರೋ ಗಾಡಿ.
ಮಹೇಶ್ ಬಸ್, ಮಹೇಶ್ ಬಸ್ ಬರ್ತಾ ಉಂಟು. <laughs> ಹಾರ್ನ್ ಮಾಡಿ.
ನೋಡಿ, jaatre ಇಷ್ಟ ಆಯ್ತಾ? ಯಾಕಂತ ಹೇಳಿದ್ರೆ ಜಾಸ್ತಿ ವಿಡಿಯೋ ಮಾಡಬಾರ್ದು ದೈವ ದೇವರದ್ದು. ಅದಕ್ಕೋಸ್ಕರ ನಾನು ವಿಡಿಯೋ ಮಾಡಲಿಲ್ಲ.
ಹಾಗಾಗಿ ಸಂತೆ ಕೂಡ ಇಲ್ಲ ಇಲ್ಲಿ.
ಅಷ್ಟು ಸಂತೆ ಎಲ್ಲ ಇಲ್ಲ.
ನಾಳೆ ಕೆಲಿಂಜಕ್ಕೆ ಹೋಗ್ಲಿಕ್ಕೆ ಉಂಟಾ?
ಹೋಗ್ಬೇಕಂತ ಉಂಟು ನನ್ನ ಭಾವನ ಹತ್ರ.
ಬಾವಾ ಎಲ್ಲ ಕೆಲಿಂಜಾಗ ಪೋಯಿ. ಈಗ jaatre ಮುಗಿಸಿ ಮನೆಗೆ ಹೋಗ್ತಾ ಇದ್ದೀವಿ. ಹೆಲ್ಮೆಟ್ ಇಲ್ಲ.
ಹೆಲ್ಮೆಟ್ ಹಾಕ್ಲಿಲ್ಲ ಅಂತ ಹೇಳಿ ಕಂಪ್ಲೇಂಟ್ ಮಾಡಬೇಡಿ.
ನಾವು ಹತ್ತಿರಕ್ಕೆ ಬಂದದಲ್ಲ.
ಹೌದು, ತುಂಬಾ ಲಾಂಗ್ ಏನು ಬರ್ಲಿಲ್ಲ, ಜಾತ್ರೆಗೆ ಬಂದಲ್ಲ.
ಹಾಗೆ ಹೆಲ್ಮೆಟ್
ಮನೆಯಿಂದ ಅಷ್ಟೇ.
ನಡ್ಕೊಂಡೇ ಬರ್ಬೋದು.
ನಡ್ಕೊಂಡು ಬರ್ಬೋದಿತ್ತು, ಆದ್ರೆ ಮಗು ಮನೆಯಲ್ಲಿ ಒಬ್ಬಳೇ ಅಲ್ವಾ, ಅಮ್ಮ ಮತ್ತೆ ಮಗು ಇಬ್ರೇ, ಹಾಗಾಗಿ.
ಇರ್ನ ಇಯರಿಂಗ್ ಬಾರ್ಸ್ ಹೋಗ್ಬಾರೊಂದುಂಟು.
ಈ ವಿಡಿಯೋ ಅನ್ಸುತ್ತೆ ಉದ್ದ ವಿಡಿಯೋ.
ಯಾವತ್ತ?